ನದಿ ದಡದಲ್ಲೇ ಒಂದಷ್ಟು ದಿನ ಕಳಿಬೇಕು, ಪ್ರಶಾಂತ ವಾತಾವರಣ ನಾವು ಅನುಭವಿಸಬೇಕು ಅಂತಾದರೆ ಇಲ್ಲಿಗೆ ಬರ್ಬೋದು.
ಇಲ್ಲಿ ಆ, ಈ ಟೋಟೆಮ್ ಪೋಲ್ ಅಂತ ಹೇಳ್ತಾರೆ ಇದನ್ನ.
ಹಾ
ಆ, ಅದು ನಾವು ಒಂದು ಲೋಕಲ್ ಇಲ್ಲಿದ್ದು ಕೋಲ, ಇಲ್ಲಿದ್ದು ಹುಲಿವೇಷ, ಇಲ್ಲಿದ್ದು ಯಕ್ಷಗಾನ, ಅದನ್ನೆಲ್ಲ ಒಂದು ಆ, ಜನರಿಗೆ ತಿಳಿಸುವ ಆ, ಸಲುವಾಗಿ ನಾವು ಇದನ್ನ ಮಾಡಿದ್ದೇವೆ. ಒಂದು ಸಣ್ಣ ಫ್ಯಾಮಿಲಿ ಬಂದ್ರೆ ಅವರು ಒ- ಒಟ್ಟಾಗಿ ಇರ್ಲಿಕ್ಕೆ ಮಾಡಿದ್ದು.
ಹಾ.
ಆ, ಎರಡು ಕಪಲ್ ಒಂದು ಮಗು ಬಂದ್ರೆ ಆರಾಮ್ಸೆ ಇಲ್ಲಿ ಇರ್ಬೋದು. ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್ ಇದೆ, ಎ ಸಿ ಫೆಸಿಲಿಟಿ ಇದೆ, ಟಿವಿ ಫೆಸಿಲಿಟಿ ಎಲ್ಲ ಇದೆ.
ಹಾ.
ಇಂಪಾರ್ಟೆಂಟ್ಲಿ ಈ ಜಾಗದಲ್ಲಿ ಕೂತ್ಕೊಂಡು ನೀವು ನೇಚರ್ ಅನ್ನು ನೋಡ್ತಾ ಎಂಜಾಯ್ ಮಾಡ್ಬೋದು. ಇಲ್ಲಿ ವ್ಯವಸ್ಥೆ ಮಾಡಿಕೊಡ್ತೇವೆ. ಇದು ನಮ್ದು ಗಿರಿಗಿರಿ, ಈ ಟೆಂಟಿನ ಹೆಸರೇ ಗಿರಿಗಿರಿ. ಹಾಗೆಯೇ ನಾನು ನನ್ನ ಇಡೀ ಒಂದು ಹೋಮ್ ಸ್ಟೇಗೆ ಗಿರಿಗಿರಿ ಅಂತ ಹೆಸರನ್ನ ಎಕ್ಸ್ಟೆಂಡ್ ಮಾಡಿದೆ.
ಗಿರಿಗಿರಿ, ಹಾ.
ಗಿರಿಗಿರಿ ಹೆಸರು ಎಲ್ಲಿಂದ ಬಂತು ಅಂದ್ರೆ, ಬೈಕರ್ಸ್ ಅವರ ಗುಂಪಿರ್ತದೆ, ಅವರೆಲ್ಲಾದ್ರೂ ಅವರಿಗೆ ಒಂದು ರಾತ್ರಿ ರಾತ್ರಿ ರೆಸ್ಟ್ ಮಾಡ್ಲಿಕ್ಕೆ ಬರಬೇಕು ಅಂತ ಹೇಳಿದ್ರೆ ಅವಾಗ ಇಲ್ಲಿ ಬಂದು ಇಲ್ಲಿ ನೇಚರ್ ಜೊತೆ ಅವರು ಟೆಂಟ್ ಅಲ್ಲಿ ಕುಳಿತುಕೊಂಡು ಎಂಜಾಯ್ ಮಾಡುತ್ತಾ ಅವ್ರು ಸ್ವಲ್ಪ ರಫ್ ರಫಿಂಗ್ ಔಟ್ ಅಂತ ಹೇಳ್ತಾರೆ.
ನನಗೆ ಇಲ್ಲಿ ಖುಷಿಯಾಗಿರೋದು ಇಲ್ಲಿಯವರ ಈ ಜೀಗುಜ್ಜೆಯ ಮರ.
ಜೀಗುಜ್ಜೆ ಮರದಿಂದ ತೆಗೆದು ಫ್ರೆಶ್ ಆಗಿ ಅದರದ್ದು ಜೀಗುಜ್ಜೆ ಕಲ್ಲಲ್ಲಿಟ್ಟ ದೋಸೆ, ಆಹಾ, ಆಮೇಲೆ ಪೋಡಿ, ಆ, ಭಾರಿ ಚಂದ.
ಹಾ, ಅಲ್ಲ.
ಸೊ
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಬ್ರಹ್ಮಾವರ ಸಮೀಪದ ಹೆರೂರಿನ ಮಡಿಸಲು ಎನ್ನುವಂತಹ ನದಿ, ಇದು ಸುವರ್ಣ ನದಿಯನ್ನ ಸೇರುವಂತಹ ಒಂದು ನದಿ. ಸೊ ಅದರ ದಡದಲ್ಲಿ ಇರುವಂತಹ ಗಿರಿಗಿರಿ ರಿವರ್ ಸೈಡ್ ಹೋಮ್ ಸ್ಟೇಗೆ ಬಂದಿದ್ದೇನೆ. ಇವರು ನಮ್ಮ ಆತ್ಮೀಯರು ಶ್ರೀರಾಮ್ ಕೌಡೂರು ಅಂತ. ನಮಸ್ಕಾರ ಸರ್. ಇವರೊಬ್ರು ಸಾಫ್ಟ್ವೇರ್ ಇಂಜಿನಿಯರು. ಅದೆಷ್ಟೋ ವರ್ಷಗಳಿಂದ ಅದರಲ್ಲಿ ಕೆಲಸಕ್ಕಿದ್ದು ಊರಲ್ಲೊಂದು ಜಾಗ ತಗೋಬೇಕು ಅಂತ ಸುಂದರವಾದಂತಹ ಒಂದು ಜಾಗವನ್ನ ತಕೊಂಡಿದ್ರು ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆನಾ ಸರ್?
ಹನ್ನೆರಡು ವರ್ಷದ ಹಿಂದೆ.
ಹನ್ನೆರಡು ವರ್ಷದ ಹಿಂದೆ. ಇತ್ತೀಚೆಗೆ ಒಂದು ಐದಾರು ತಿಂಗಳಿಂದ ಇದರ ಕನ್ಸ್ಟ್ರಕ್ಷನ್ ಅನ್ನೆಲ್ಲ ತೊಡಗಿಕೊಂಡ್ರು. ಒಂದು ಟೆಂಟ್ ಅಷ್ಟೇ. ಸೊ ಒಂದು ಕ್ಯಾಬಿನ್ ಇದೆ ಮತ್ತೆ ಮೂರು ಟೆಂಟ್ಗಳಿಲ್ಲಿವೆ. ಸೊ ಇಲ್ಲಿ ಆ, ಒಂದು ಆತ್ಮೀಯತೆ, ಸೊ ನಮ್ಮ ಊರಿನ ಒಂದು ಔತಣವನ್ನ ಆತ್ಮೀಯತೆಯನ್ನ ಸವಿಲಿಕ್ಕೆ ಆಸಕ್ತಿ ಇರುವವರು ಇಲ್ಲಿ ಬರ್ಬೋದು ಅಂತ ಅಲ್ವಾ ಸರ್?
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಸರ್, ನೀವೊಬ್ರು ಸಾಫ್ಟ್ವೇರ್ ಇಂಜಿನಿಯರು.
ಹೌದು.
ಸೊ ಈ ಒಂದು ಹೋಮ್ ಸ್ಟೇಯ ಕಲ್ಪನೆ ನಿಮ್ಮಲ್ಲಿ ಹೇಗೆ ಬಂತು?
ನನಗೆ ಮೊದಲಿಂದ ಮೊದಲಿಂದ ನನ್ನ ಒಂದು ಆ, ಇ- ಇಷ್ಟವಾದ ವಿಷಯ ಅಂದರೆ ನದಿ, ನದಿ ಸೈಡಲ್ಲಿ, ನೀರಿನ ಸೈಡಲ್ಲಿ ಒಂದು ಇರುವ ಒಂದು ಅನುಭವಿಸುವ, ಅಲ್ಲಿ ಇದ್ದುಕೊಂಡು ಆ ನೇಚರನ್ನು ಎಂಜಾಯ್ ಮಾಡುವಂಥ ಒಂದು ಆ, ಆ, ನಂಗ್ ಮೊದಲಿಂದ ನನ್ನ ಒಂದು ಅದೊಂದು ಆಸೆ. ಹಾಗೆ ನಾನು ಅದನ್ನು ಅನ್ ಅಂದ್ಕೊಂಡು ಅದ ಅದೇ ವಿಷಯ ವಿಚಾರದಲ್ಲಿ ಈ ಒಂದು ಜಾಗವನ್ನು ತಗೊಂಡಿದ್ದೆ. ಹಾಗೆ ನೆಕ್ಸ್ಟ್ ನಾನು ಆ, ಆಸ್ಟ್ರೇಲಿಯಾದಲ್ಲಿದ್ದೆ ತುಂಬ ವರ್ಷ. ಹಾಗೆ ನನಗೆ ಅದನ್ನು ಕನ್ಸ್ಟ್ರಕ್ಟ್ ಮಾಡಲಿಕ್ಕೆ ಎಲ್ಲ ಆ ಒಂದು ಆಪರ್ಚುನಿಟಿ ಸಿಗಲಿಲ್ಲ. ಇಲ್ಲಿ ಬ ಈಗ ನಾನು ರಿಲೊಕೇಟ್ ಆಗಿ ಒಂದು ಎರಡು ವರ್ಷ ಆಯಿತು. ಹಾಗೆಯೇ ನಾನು ಲಾಸ್ಟ್ ಆರು ಐದಾರು ತಿಂಗಳಲ್ಲಿ ಇದನ್ನು ಕನ್ಸ್ಟ್ರಕ್ಟ್ ಮಾಡಿ ಈ ಥರ ಒಂದು ವ್ಯವಸ್ಥೆ ಮಾಡಿದ್ದೇನೆ.
ಹಾ, ಇದರಲ್ಲಿ ಈಗ ಇಲ್ಲಿ ಒಟ್ಟು ಎಷ್ಟು ರೂಮ್ಗಳಿವೆ?
ಹಾಂ, ಇಲ್ಲಿ ಒಟ್ಟು ಆ, ನಾಲ್ಕು ರೂಮ್ಗಳಿದೆ. ಎರಡು ಒಂದು ಒಂದು ಕ್ಯಾಬಿನ್ ಇದೆ, ಒಂದು ಬಿಗ್ ದೊಡ್ಡದಾದ ಸ್ಟುಡಿಯೋ ಟೆಂಟ್ ಅಂತ ಹೇಳ್ತೇವೆ, ದೊಡ್ಡದಾದ ಸ್ಟುಡಿಯೋ ಟೆಂಟ್ ಇದೆ.
ಹಾ ಹಾ ಹಾ, ಕ್ಯಾಬಿನ್ ಇದರ ಆ ಕಡೆ ಇದೆ, ಅದನ್ನು ಮತ್ತೆ ನೋಡೋಣ.
ಆ ಕಡೆ ಇದೆ
ಇದು ಈಗ ಸ್ಟುಡಿಯೋ ಟೆಂಟ್ ಅಂತ ಹೇಳ್ತಾರಲ್ಲ ಅದು
ಸ್ಟುಡಿಯೋ ಟೆಂಟ್. ಆಮೇಲೆ ಎರಡು ಸಣ್ಣ ಟೆಂಟ್ಗಳು ಇದ್ದಾವೆ ಇದ್ದಾವೆ.
ಸಣ್ಣ ಟೆಂಟ್ಗಳು. ಓಕೆ.
ಆಮೇಲೆ ನಮ್ಮ ಆ, ಮನೆ ಬೇರೆ ಇದೆ. ಮನೆ ಇರುವುದರಿಂದ ಅದು ಅಲ್ಲಿ ಹೋಮ್ ಸ್ಟೇ ಅಲ್ಲಿ ಮನೆ ಒಳಗೆ ಇರಬೇಕು ಅಂತ ಇದ್ದರೆ ಜನರು ಅಲ್ಲಿ ಬಂದು ಸಹ ಇರ್ಬೋದು. ಹಳೆಯ ಹೌದು, ಹಳೆಯ ಕಾಲದ ಮನೆ, ಒಂದು ಐವತ್ತು ಅರವತ್ತು ವರ್ಷ ಆಗಿರ್ಬೋದು ಆ ಮನೆಗೆ.
ಹಾ, ಮನೆ ಅದು ನೋಡಿದೆ, ಅದು ಬಹಳ ಚೆನ್ನಾಗಿದೆ, ಒಂದು ಹಳೇ ಮನೆ. ಹಾ ಹಾ.
ಅಲ್ಲಿ ಒಳಗೆ ಒಂದು ವ್ಯವಸ್ಥೆಯನ್ನು ಮಾಡಬಹುದು.
ನದಿ ದಡದಲ್ಲೇ ಒಂದಷ್ಟು ದಿನ ಕಳಿಬೇಕು, ಪ್ರಶಾಂತ ವಾತಾವರಣ ನಾವು ಅನುಭವಿಸಬೇಕು ಅಂತಾದರೆ ಇಲ್ಲಿಗೆ ಬರ್ಬೋದು. ತುಂಬ ಚೆನ್ನಾಗಿದೆ. ಇದು ಸುವರ್ಣ ನದಿಯನ್ನು ಸೇರುವಂತಹ ಒಂದು ಉಪನದಿ. ಸೊ ನೋಡಿ, ಅಲ್ಲಿ ಮುಂದೆ ಆ, ಈ ಹೋಮ್ ಸ್ಟೇಗೆ ಬಂದವರಿಗೆ ಇನ್ನೊಂದು ಆಕರ್ಷಣೆ ಅಂತ ಹೇಳಿದ್ರೆ ಅಲ್ಲಿ ಹ್ಯಾಂಗಿಂಗ್ ಬ್ರಿಡ್ಜ್ ಕೂಡ ಇದೆ.
ನಾವು ಇಲ್ಲಿ ಬಂದು ಒಂದು ನೇಚರನ್ನು ಎಂಜಾಯ್ ಮಾಡಿ, ನದಿಯಲ್ಲಿ ಇಳಿಬೇಕಾದವರಿಗೆ ಅವರಿಗೂ ಒಂದು ಅವಕಾಶ ಕಲ್ಪಿಸಿ, ಅದರಲ್ಲಿ ಲೈಫ್ ಜಾಕೆಟ್ ಇದೆ ನಮ್ಮಲ್ಲಿ, ಸೇಫ್ಟಿ ಒಂದು ಇದು ಸೆಟಪ್ ಇದೆ. ನಮಗೆ ನಮಗೆ ಚೆನ್ನಾಗಿ ಈಜು ಬರ್ತದೆ. ಸೊ ಅವರ ಜೊತೆ ನಾವು ಇಲ್ಲಿದ್ದುಕೊಂಡು ಅವರು ನೇಚರನ್ನು ಎಕ್ಸ್ಪೀರಿಯನ್ಸ್ ಮಾಡೋದು, ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಮಾಡೋದು, ಆ ಥರದ ಒಂದು ಅನುಭವ.
ಹಾ
ಅದನ್ನು ಬಿಟ್ಟು ಅಫ್ಕೋರ್ಸ್ ಎ ಸಿ ಕ್ಯಾಬಿನ್ಗಳಿದ್ದಾವೆ. ನಮ್ಮದು ಬೆಳಗಿನ ಉಪಹಾರ ಇನ್ಕ್ಲೂಡ್ ಆಗಿದೆ ನಮ್ಮ ಪ್ಯಾಕೇಜಲ್ಲಿ. ಲೋಕಲ್, ನಮ್ಮದು ಲೋಕಲ್ ಏನಿದ್ರು ನಮ್ಮ ಲೋಕಲ್ ತಿಂಡಿ, ಲೋಕಲ್ ಕಲ್ಚರ್, ಅದರ ಬಗ್ಗೆ ನಮ್ಮ ಎಂಫಾಸಿಸ್ ಜಾಸ್ತಿ. ನೀವು ಇಲ್ಲಿ ನೋಡೋದಾದ್ರೆ ಇಲ್ಲಿ ಆ, ಈ ಟೋಟೆಮ್ ಪೋಲ್ ಅಂತ ಹೇಳ್ತಾರೆ ಇದನ್ನ.
ಹಾ
ಆ, ಅದು ನಾವು ಒಂದು ಲೋಕಲ್ ಇಲ್ಲಿದ್ದು ಕೋಲ, ಇಲ್ಲಿದ್ದು ಹುಲಿವೇಷ, ಇಲ್ಲಿದ್ದು ಯಕ್ಷಗಾನ, ಅದನ್ನೆಲ್ಲ ಒಂದು ಆ, ಜನರಿಗೆ ತಿಳಿಸುವ ಆ, ಸಲುವಾಗಿ ನಾವು ಇದನ್ನು ಮಾಡಿದ್ದೇವೆ.
ಇದು ನಿಜಕ್ಕೂ ಕೂಡ ಅದ್ಭುತವಾಗಿದೆ ಸರ್. ಈ ಆಲೋಚನೆ ಹೇಗೆ ಬಂತು ನಿಮಗೆ ಈ ರೀತಿ ಮಾಡಬೇಕು ಅಂತ?
ಆ, ಅದು ಟೋಟೆಮ್ ಪೋಲ್ ಅಂತ ಒಂದು ನಾನು ಬೇ ಬ- ಬ- ಹೇಳಿದ್ನಲ್ಲ, ನಾನು ಹೊರಗೆ ಹದಿನೇಳು ವರ್ಷ ನಾನು ಹೊರಗಿದ್ದೆ. ಹಾಗೆ ಇರುವಾಗ ನಾನು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬೇರೆ ಬೇರೆ ಕಡೆ ನೋಡಿ ಅಲ್ಲಿದ್ದು ಕಲ್ಚರ್ಗಳನ್ನು ತಿಳಿದುಕೊಂಡು ಒಂದು ಎಕ್ಸ್ಪೀರಿಯನ್ಸ್ ಇತ್ತು.
ಹಾ
ಹಾಗೆ ಟೋಟೆಮ್ ಪೋಲ್ ಅಂತ ನಾನು ಇದು ನೋಡಿದೆ, ಆಫ್ರಿಕಾದಲ್ಲಿ ಇದು ಸ್ವಲ್ಪ ಫೇಮಸ್ ಆಗಿದೆ, ಸೌತ್ ಅಮೆರಿಕಾದಲ್ಲಿ ಇದೆ. ಅದನ್ನು ಕಾನ್ಸೆಪ್ಟನ್ನು ನಾನು ಇಲ್ಲಿ ಒಂದು ಮಾಡುವ, ನಮ್ಮ ಇದನ್ನು ಮಿಕ್ಸ್ ಮಾಡಿ, ನಮ್ಮ ಕಲ್ಚರ್ ಇದನ್ನು ಮಿಕ್ಸ್ ಮಾಡಿ ಮಾಡುವ ಅಂತ ಹೇಳಿ ಒಂದು ಹೊರಟದ್ದು.
ಈ ಗಿರಿಗಿರಿ ಹೋಮ್ ಸ್ಟೇಯಲ್ಲಿ ಎರಡು ಸಣ್ಣ ಟೆಂಟ್ಗಳಿವೆ. ಅದೇ ರೀತಿ ಎರಡು, ಒಂದು ಸ್ಟುಡಿಯೋ ಟೆಂಟ್ ಅಂತ ಹೇಳ್ತಾರೆ, ಆ ರೀತಿ ದೊಡ್ಡದಾಗಿದೆ. ಇನ್ನೊಂದು ಕ್ಯಾಬಿನ್ ಅಂತ ಇದೆ. ಸೊ ಬನ್ನಿ, ಈಗ ಈ ದೊಡ್ಡ ಸ್ಟುಡಿಯೋ ಟೆಂಟ್ ಮತ್ತೆ ಕ್ಯಾಬಿನ್ ಅನ್ನು ನೋಡ್ಕೊಂಬರೋಣ.
ಹಾಗೆ ಒಂದು ಸಣ್ಣ ಫ್ಯಾಮಿಲಿ ಬಂದರೆ ಅವರು ಒಟ್ಟಾಗಿ ಇರಲಿಕ್ಕೆ ಮಾಡಿದ್ದು.
ಹಾ
ಆ, ಎರಡು ಕಪಲ್ ಒಂದು ಮಗು ಬಂದರೆ ಆರಾಮ್ಸೆ ಇಲ್ಲಿ ಇರ್ಬೋದು. ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್ ಇದೆ, ಎ ಸಿ ಫೆಸಿಲಿಟಿ ಇದೆ, ಟಿ ವಿ ಫೆಸಿಲಿಟಿ ಎಲ್ಲ ಇದೆ.
ಹಾ
ಇಂಪಾರ್ಟೆಂಟ್ಲಿ ಈ ಜಾಗದಲ್ಲಿ ಕೂತ್ಕೊಂಡು ನೀವು ನೇಚರನ್ನು ನೋಡ್ತಾ ಎಂಜಾಯ್ ಮಾಡ್ಬೋದು. ಇಲ್ಲಿ ವ್ಯವಸ್ಥೆ ಮಾಡಿಕೊಡ್ತೇವೆ. ಹಾಗೆ ಎ ಸಿ ಇದೆ, ಹೌದು ಹೌದು.
ಓಕೆ, ಎ ಸಿ ಇದೆಯಲ್ಲ ಒಳಗೆ? ಇದು ಮೈನ್ ಆಗಿ ಇದು ಏನಂತ ಹೇಳಿದ್ರೆ ನೇಚರ್ ಜೊತೆಗೆ ಅಲ್ವಾ, ನೇಚರ್ ಅನ್ನ ಕಣ್ತುಂಬಿಸ್ಕೊಳ್ಳೋದು ನದಿಯ ಮುಂದೆನೆ.
ಮುಂದೆನೆ ಆಮೇಲೆ ಕಂಫರ್ಟೇಬಲ್ ಆಸ್ ವೆಲ್.
ಹಾ
ಸೊ ಎರಡರ ಒಂದು ಸಂಗಮ ಅಂತ ಹೇಳ್ಬೋದು.
ಹೌದೌದೌದು. ಸೊ ಇಲ್ಲಿ ಒಳಗೆ ಟಾಯ್ಲೆಟ್, ಬಾತ್ರೂಮು, ಬಿಸಿನೀರಿನ ವ್ಯವಸ್ಥೆ ಎಲ್ಲವೂ ಇದೆ ಅಲ್ವಾ ಸರ್? ಈಗ ನೋಡಿ, ಇದು ಟೆಂಟು, ಈಗ ಇದು ಕ್ಯಾಬಿನ್ನು. ಕ್ಯಾಬಿನ್ ಒಳಗೆ ಹೋಗಿ ಬರೋಣ ಸರ್. ಟೆಂಟ್ ಮತ್ತು ಕ್ಯಾಬಿನಿಗೆ ಏನು ಡಿಫ್ರೆನ್ಸು? ಅದು ಕಂಪ್ಲೀಟ್ ಒಂದು ತರ್ಪಾಲ್ ಥರ.
ಹ- ಹೌದು ಹೌದು ಅದು ಒಂದು ಟೆಂಟಿಂಗ್ ಎಕ್ಸ್ಪೀರಿಯನ್ಸ್ ಇರಲಿ.
ಹಾ
ಈ ಸೈಡಲ್ಲಿ ಸ್ವಲ್ಪ ಕಮ್ಮಿ. ಈಗ ರಾಜಸ್ಥಾನದಲ್ಲೆಲ್ಲ ನೋಡಿದರೆ ತುಂಬ ಟೆಂಟ್ಗಳು ಇದ್ದಾವೆ.
ಹಾ
ಇಲ್ಲಿ ಒಂದು ಟೆಂಟ್ ಎಕ್ಸ್ಪೀರಿಯನ್ಸ್ ಇರಲಿ ಅಂತ ನಾನೊಂದು ಆ ಥರ ಮಾಡಿದ್ದು.
ಹಾ
ಆಮ್, ಇದು ಕ್ಯಾಬಿನ್ ಒಂದು ವಿಶೇಷತೆ ಏನಂದರೆ ಎಲ್ಲ ಎರಡನ್ನು ಎತ್ತಿ ಮಾಡಿದ್ದೇವೆ. ಈ ಒಂದು ಒಂದು ವೇಳೆ ಆ, ಈ ನೀರು ಮೇಲೆ ಬಂತು ಅಂತ ಆದ್ರೂ ಇಲ್ಲಿ ನಾವು ಸೇಫ್ ಆಗಿರ್ಬೋದು.
ಹಾ ಒಂದು ವೇಳೆ ನೀರ್ ಮೇಲೆ ಬಂದರೂ ಕೂಡ
ಆಮೇಲೆ ಅದನ್ನು ಎಂಜಾಯ್ ಕೂಡ ಮಾಡ್ಬೋದು ಅನ್ನುವ ರೀತಿಯಲ್ಲಿ. ಸೊ ನಾವು ನೇಚರ್ ಒಟ್ಟಿಗೆ ಇರೋದು. ಹಾಗೆ ಅದ್ರ ನೇಚರ್ ಏನಾಗ್ತದೆ ಏನು ಅಂತ ನಮಗೆ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಒಂದು ವ್ಯವಸ್ಥೆ ಈ ಥರ ಮಾಡಿದ್ದೇವೆ. ಆ, ಇಲ್ಲೂ ಅಷ್ಟೇ, ಡಬಲ್ ಬೆಡ್ ಇದೆ ಇದೆ king bed, king size bed, A C toilet facility along with ಒಂದು ಡ್ರೆಸ್ಸಿಂಗ್ ರೂಮ್ ಕೂಡ ವ್ಯವಸ್ಥೆ ಇದೆ ಇಲ್ಲಿ.
ಹಾ ಹಾ ಇಲ್ಲಿ ಒಂದು ಎಕ್ಸ್ಟ್ರಾ ಡ್ರೆಸ್ಸಿಂಗ್ ರೂಮ್ ಇದೆಯಲ್ಲ ಸರ್?
ಹೌದು ಹೌದು. ಹ್ಮ್ ಆಮೇಲೆ
ಕಪಲ್ಗಳಾಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಸೊ ಯಾರು ಬೇಕಾದರೂ ಕೂಡ, ಅಂದ್ರೆ ಈಗ ಫ್ರೆಂಡ್ಸು ಅಥವಾ ಇಲ್ಲಿ ಒಂದು ಸಣ್ಣ ಇದು ಏನು ಅಂತ ಹೇಳ್ತೀವಿ, ಒಂದು ಈವೆಂಟ್ಗಳನ್ನು ಕೂಡ ಮಾಡ್ಬೋದು ಅಲ್ಲ ಸರ್?
ಹೌದು, ಈವೆಂಟ್ ಅನ್ನು ಮಾಡ್ಬೋದು.
ಬರ್ತ್ಡೇ ಪಾರ್ಟಿಗಳನ್ನ ಇಂಥದ್ದೆಲ್ಲ ಸಣ್ಣ, ಹಾ, ಅಥವಾ ಗೆಟ್ ಟುಗೆದರು.
ಸಣ್ಣ ಬರ್ಡೇ ಪಾರ್ಟಿ ಎಲ್ಲ ನಾವೊಂದು ಸ್ಟೇಜ್ ಇದ್ದು, ಸಣ್ಣ ಸ್ಟೇಜ್ ಇದ್ದು ವ್ಯವಸ್ಥೆ ಬೇಕಾದರೂ ಮಾಡಿಕೊಡ್ತೇವೆ. ಆ ಥರ ಗೆಟ್ ಟುಗೆದರ್, ಬರ್ಡೇ ಪಾರ್ಟೀಸ್.
ಹಾ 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 ಈ ಕಡೆಯಿಂದನೂ ಕೂಡ ಇದಕ್ಕೆ ಓಪನ್ ಇದೆಯಲ್ಲ?
ಹೌದು ಹೌದು, ತೋಟದ ಕಡೆ.
ಹಾ, okay, get together, birthday parties.
ಹೌದು ಹೌದು, ಹಾಗೆ ಪಾರ್ಟಿಗಳಿಗೂ ಒಂದು ಸಣ್ಣ ವ್ಯವಸ್ಥೆ ಮಾಡಿಕೊಡ್ತೇವೆ.
ಹಾ ಹಾ ನನಗೆ ಇಲ್ಲಿ ಖುಷಿಯಾಗಿರೋದು ಇಲ್ಲಿಯವರ ಈ ಜೀಗುಜ್ಜೆಯ ಮರ. ಸೊ ನಮಗೆ ಬೇಕಾದಲ್ಲಿ ಅದರಿಂದನೇ ಜೀಗುಜ್ಜೆ ಕೊಯ್ಯೋದು, ಪೋಡಿ ಮಾಡಿ ಕೊಡೋದು ಅಲ್ವಾ?
ಪೋಡಿ ಮಾಡಿ ಕೊಡೋದು. ಹಾಂ, ಈಗ ಕರೆಕ್ಟಾಗಿ ಸೀಸನ್ಗೆ ಬಂದಿದೆ.
ಹಾ ಹಾ
ಈ ಟೈಮಲ್ಲಿ ಬಂದರೆ ಮೇ ಏಪ್ರಿಲ್ ಮೇ ಟೈಮಲ್ಲಿ ಜೀಗುಜ್ಜೆ ಮರದಿಂದ ತೆಗೆದು ಫ್ರೆಶ್ ಆಗಿ ಅದರದ್ದು ಜೀಗುಜ್ಜೆ ಕಲ್ಲಲ್ಲಿಟ್ಟ ದೋಸೆ, ಆಹಾ, ಆಮೇಲೆ ಪೋಡಿ, ಭಾರಿ ಚಂದ.
ಹಾ ಅಲ್ಲ ನೋಡಿ, ಈ ಮಳೆಗಾಲದಲ್ಲೇ ಬನ್ನಿ.
ಸೊ
ಮಳೆಗಾಲ ಅಂತ ಹೇಳ್ಕೊಂಡು ಸುತ್ತಾಡೋದನ್ನ ಕಮ್ಮಿ ಮಾಡಬೇಕು ಅಂತಾರೆ ಇಲ್ಲ.
ಸೊ ಈಗ ಪತ್ರೊಡೆ ಆಗಲಿ, ಒಂದು ನೀರು ದೋಸೆ ಆಗಲಿ, ಅಥವಾ ಇಲ್ಲಿ ಅದು ಗೋಳಿ ಬಜ್ಜಿ ಅಂತ ಹೇಳ್ತಾರೆ. ಮೈಸೂರಿಗೆ ಹೋದರೆ ಅದನ್ನು ಮೈಸೂರು ಬಜ್ಜಿ ಹೇಳ್ತಾರೆ, ಬೇರೆ ಕಡೆ ಎಲ್ಲ ಒಂದೊಂದು ಹೆಸರುಂಟು.
ಹಾ
ಹಾಗೆ ಇಲ್ಲಿದ್ದು ಲೋಕಲ್ ಐಟಮ್ಸ್ಗಳು, ಈಗ ಸ್ವಲ್ಪ ಸೌತ್ ಹೋದರೆ ಆಪಮ್ ಸಿಗ್ತದೆ ಕೇರಳದ್ದು, ಅದು ಎಲ್ಲ ನಮ್ಮದು ಇಲ್ಲಿದ್ದು ಸ್ಪೆಷಾಲಿಟಿ. ಈಗ ಈ ಈ ಸೀಸನ್ನಲ್ಲಿ ಬಂದರೆ ನಮ್ಮಲ್ಲಿ ಗುಜ್ಜೆ ಜಾಸ್ತಿ. ಆ ಗುಜ್ಜೆಯಲ್ಲಿ ಆಗುವ ತಿಂಡಿಗಳು ಗಟ್ಟಿ, ಆಮೇಲೆ ಈಗ ನೀವು ಊಟದಲ್ಲಿ ಮಾಡ್ತಾರೆ ಗುಜ್ಜೆ ಪಲ್ಯ, ಅದನ್ನೆಲ್ಲ ಹಾಕಿ ಮಾಡುವಂಥದ್ದು. ಆಮೇಲೆ ಸದ್ಯದಲ್ಲಿ ನಮ್ಮದು ನಾನ್ ವೆಜ್ ಕಿಚನ್ ಓಪನ್ ಇರ್ತದೆ, ಓಪನ್ ಆಗ್ತದೆ. ಆಗ ನಮ್ಮ ಶೆಫ್ ಇದ್ದಾರೆ, ಅವರು ಅದು ಅದರಲ್ಲೇ ಎಕ್ಸ್ಪರ್ಟೀಸ್ ಉಂಟು ಅವರದ್ದು, ಅದನ್ನು ಮಾಡುವ ಒಂದು ಇದು ಎರಡದ್ದು ಒಂದು.
ಹಾ ಹಾ ವೆಜ್ ನಾನ್ ವೆಜ್ ಎರಡೂ ಇದೆ. ಹಾ ಸೊ ಅದ್ರ ವೆರಿ ಇಂಪಾರ್ಟೆಂಟ್. ನಿಮ್ಮಲ್ಲಿ ನಾನಾಗ ಗಮನಿಸಿದ್ದು, ವೆಜ್ಜಿನವ್ರಿಗೆ ಅಂದ್ರೆ ಕೆಲವರಿಗೆ ಪ್ಯೂರ್ ವೆಜ್ಜಿನವರಿಗೆ ನಾನ್ ವೆಜ್ ಜೊತೆಗಿನ ಇದು ಇಷ್ಟ ಆಗುದಿಲ್ಲ. ಅದಕ್ಕೆ ವೆಜ್ಜಿಗೆ ಬೇರೆನೇ ಕಿಚನ್ ಇದೆ, ನಾನ್ ವೆಜ್ಗೆ ಬೇರೆನೇ ಕಿಚನ್ ಇದೆ.
ಹೌದು, ಡೆಫಿನೆಟ್ಲಿ ಬೇರೆನೇ ಟೆಂಟ್, ಉಳಿದ ಟೆಂಟ್ಗಳನ್ನು ತೋರಿಸ್ತೇನೆ.
ನನಗೆ ನಿಮ್ಮ ಈ ಟೆಂಟ್ಗಳನ್ನು, ಉಳಿದ ಎರಡು ಸಣ್ಣ ಟೆಂಟ್ಗಳನ್ನು ತೋರಿಸಿ.
ಇದು ನಮ್ಮದು ಗಿರಿಗಿರಿಯ ಈ ಟೆಂಟಿನ ಹೆಸರೇ ಗಿರಿಗಿರಿ. ಹಾಗೆಯೇ ನಾನು ನನ್ನ ಇಡೀ ಒಂದು ಹೋಮ್ ಸ್ಟೇಗೆ ಗಿರಿಗಿರಿ ಅಂತ ಹೆಸರನ್ನು ಎಕ್ಸ್ಟೆಂಡ್ ಮಾಡಿದೆ.
ಗಿರಿಗಿರಿ, ಹಾ
ಗಿರಿಗಿರಿ ಹೆಸರು ಎಲ್ಲಿಂದ ಬಂತು ಅಂದರೆ,
ಹಾ
ಇದೇ ನಮ್ಮ ಒಂದು ಸಣ್ಣ ಸಣ್ಣ ವ್ಯವಸ್ಥೆ ಇಲ್ಲಿ, ಆದರೆ ಒಂದು ಟೆಂಟಲ್ಲಿ ಇರುವಂಥ ಎಕ್ಸ್ಪೀರಿಯನ್ಸ್. ಈಗ ನೀವು ರಾಜಸ್ಥಾನೆಲ್ಲ ಹೋದರೆ ಈ ಥರದ ವ್ಯವಸ್ಥೆ ತುಂಬ ಬಹಳವಾಗಿದೆ, ಆದರೆ ಈ ಕಡೆ ಇರುವ ವ್ಯವಸ್ಥೆ ಈ ಥರ ವ್ಯವಸ್ಥೆ ಇಲ್ಲ. ಹಾಗೆ ನಾನು ಒಂದು ಇಲ್ಲಿ ಒಂದು ಈ ಥರ ವ್ಯವಸ್ಥೆ ಮಾಡುವ. ಈಗ ಬೈಕರ್ಸ್ ಅವರ ಗುಂಪಿರ್ತದೆ, ಅವರೆಲ್ಲಾದ್ರೂ ಅವರಿಗೆ ಒಂದು ರಾತ್ರಿ ರಾತ್ರಿ ರೆಸ್ಟ್ ಮಾಡಲಿಕ್ಕೆ ಬರಬೇಕು ಅಂತ ಹೇಳಿದರೆ ಅವಾಗ ಇಲ್ಲಿ ಬಂದು ಇಲ್ಲಿ ನೇಚರ್ ಜೊತೆ ಅವರು ಟೆಂಟಲ್ಲಿ ಕುಳಿತುಕೊಂಡು ಎಂಜಾಯ್ ಮಾಡುತ್ತಾ ಸ್ವಲ್ಪ ರಫ್ ರಫಿಂಗ್ ಔಟ್ ಅಂತ ಹೇಳ್ತಾರೆ. ನಿಮಗೆ ಎಲ್ಲ ಫೆಸಿಲಿಟಿ ಬೇಕು ಅಂತ ಹೇಳುವ ವ್ಯವಸ್ಥೆ ಅಲ್ಲ ಇದು. ಇದರಲ್ಲಿ ಸ್ವಲ್ಪ ಸ- ಸಣ್ಣ ವ್ಯವಸ್ಥೆ ಆದರೂ ಒಂದು ನೇಚರನ್ನು ಎಂಜಾಯ್ ಮಾಡುವಂತಹ ವ್ಯವಸ್ಥೆ.
ಹಾ ಇದು ಅದು ಕೂಡ ಇದೇ ರೀತಿ ಇದೆ.
ಸೇಮ್ ಸೇಮ್, ಎರಡು ಒಂದು ಎರಡು ಒಂದೇ ರೀತಿ, ಎರಡು ಸಣ್ಣ ಟೆಂಟ್ಗಳನ್ನು ಎಕ್ಸ್ಪೀರಿಯನ್ಸ್.
ಹಾ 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 ಇದಕ್ಕೆ ಎ ಸಿ ಇರಲ್ಲ, ಇದಕ್ಕೆ ನಾರ್ಮಲ್ ಈಗ ಒಂದು ಫ್ಯಾನ್ ಕೊಡ್ತೀರಾ ಅಲ್ವಾ ಸರ್? ಫ್ಯಾನ್ ಕೊಡ್ತೀರಿ.
ಫ್ಯಾನ್ ಫ್ಯಾನ್ ಹಾಕಿ ಕೊಡ್ತೇವೆ.
ಹಾ
ಆಮೇಲೆ ಹೊರಗೆ ಎಲ್ಲ ಕುತ್ಕೊಳ್ಳುವ ವ್ಯವಸ್ಥೆ ಮಾಡಿಕೊಳ್ತೇವೆ, so that you can enjoy the nature ಅಂತ.
ಹಾ ಅದೆಷ್ಟೋ ಜನರಿಗೆ ಟೆಂಟಿನ ಒಂದು ಎಕ್ಸ್ಪೀರಿಯನ್ಸ್ ಬೇಕು ಅಂತಾನೆ ಒಂದು ಆಸೆ ಪಡ್ತಾರೆ, ಅವರಿಗೆಲ್ಲ ಒಂದು ಹೇಳಿ ಮಾಡಿಸೋ ಜಾಗ ಇದು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹೇಳಿ ಮಾಡಿಸಿದ ಜಾಗ, ಕರೆಕ್ಟ್.
ಈ ಗಿರಿಗಿರಿ ಹೋಮ್ ಸ್ಟೇಗೆ ನೀವು ಕೂಡ ಬರಬಹುದು. ನದಿ ದಡದ ಬದುಕಿನ ಒಂದು ಅನುಭವವನ್ನು ನೀವು ಕೂಡ ಪಡ್ಕೋಬಹುದು. ಫೋನ್ ನಂಬರು ಮತ್ತು ಇವರ ವೆಬ್ಸೈಟು ನಾನು ಈ ಡಿಸ್ಕ್ರಿಪ್ಷನಲ್ಲೂ ಕೊಡ್ತೇನೆ, ಈ ವಿಡಿಯೋದಲ್ಲೂ ಕೂಡ ನಿಮಗೆ ಕೊಟ್ಟಿರ್ತೇನೆ. ಸರ್, ಇಲ್ಲಿ ಈಗ ರೇಟ್ ಎಷ್ಟು?
ನಮ್ಮದು ಆ, ಎರಡು ಮೇಯ್ನ್ ಇದು ಕ್ಯಾಟಗರಿ. ಒಂದು ಕ್ಯಾಬಿನ್ ಮತ್ತು ಸ್ಟುಡಿಯೋ. ಅಲ್ಲಿ couple per per night two four four thousand, double double occup dual occupancy. ಅದರಲ್ಲಿ ಬ್ರೇಕ್ಫಾಸ್ಟ್ ಇನ್ಕ್ಲೂಡ್ ಆಗಿರುತ್ತೆ. ಹಾಗೆ ನಮ್ಮ ಇದರಲ್ಲಿ ಟೆಂಟಲ್ಲಿ ಸಿಂಗಲ್ ಆಕ್ಯುಪೆನ್ಸಿ, ಡಬಲ್ ಆಕ್ಯುಪೆನ್ಸಿ ಏನು ಬೇಕಾಗಿಲ್ಲ. One thousand two hundred per person ಅದು ಅದರದ್ದು ಪ್ರೈಸ್. ಹಾಗೆ ಮನೆ ಒಳಗೆ ಇರಬೇಕಂತಾದರೆ ಅದು ಆಲ್ರೆಡಿ ನಾನು ಹೇಳುವ ಪ್ರಕಾರ ಒಂದು ಸಾವಿರದಲ್ಲಿ ನಾವು ಮಾಡ್ಬೋದು. ಬ್ರೇಕ್ಫಾಸ್ಟ್ ಎಲ್ಲ ಬ್ರೇಕ್ಫಾಸ್ಟ್ ಇನ್ಕ್ಲೂಸಿವ್. ಊಟ ವ್ಯವಸ್ಥೆ, ರಾತ್ರಿದು ಊಟದ ವ್ಯವಸ್ಥೆ ಬೇಕಾದರೆ ನಮಗೊಂದು ಹೇಳಿದರೆ ಅದು ನಾಮಿನಲ್ ಪ್ರೈಸಲ್ಲಿ ನಾವು ಮಾಡಿಕೊಡ್ತೇವೆ.